Hi guys, good morning, welcome back to my YouTube channel. ಇಂಚೊಲ್ಲರ್ ಮಾತೆಲ್ಲ ಸೌಖ್ಯನ? ನಾನು ಉಂತೊಂದು ಪಾತೆರ್ವೆ ಪೋನ ಪೋನ ಪಾತೆರ ಅಪ್ಚಿ ಸಾಕಾಪುಂಡು. Come. Hi guys, good morning, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತ ಮಸ್ತ್ ಸೌಖ್ಯ. ಸೊ ಯಾನ್ ಇನಿ ಹುಫ್ ದೂರ ಪಿದಾಡ್ದಿನಿಂದು ನಿಕ್ಲೆ ಪೋನ ಪೋನ ಲಾಗ್ಡ್ ತೆರಿಪಾವೆ. ಸೊ ನಾನು ಗುಟ್ಟು ಮನ್ಪರ ಆಬ್ಜಿ, ಯಾನ್ ಬೇಲೆ ಪೋಂದುಲ್ಲೆ. ಅಂಚದು ಓಲ್ ಬೇಲೆ ಪೋಂದುಲ್ಲ ಈನ ಪಂದು ಕಂಪ್ಲೀಟ್ ಈ ವ್ಲಾಗ್ ಯಾನ್ ನಿಕ್ಲೆಗ್ ಶೇರ್ ಮಲ್ಪುವೆ. ಸೊ ಇತ್ತ ಪಂಡ್ರಪಜಿ ಇತ್ತೆ ತಡಾಣಿಂಕ್ ಏಪಲ ಈತ್ ಪೊರ್ತುಗೆ ಯಾನ್ ಬಸ್ ಸ್ಟ್ಯಾಂಡ್ ಇತ್ತದು ಕುಲ್ಲುದಿತ್ತೆ. ಆಂಡ ಇನ್ನು ಇಲ್ಲರ್ದೆ ಪಿದ್ದಡ್ದಾತಿಜಿ. ಅಂಚಾದ್ ವ್ಲಾಗ್ ಒಂಜಿ ಸ್ಟಾರ್ಟ್ ಮಲ್ಪುಗ ಬಂದು ಇನಿ ವ್ಲಾಗ್ ಸ್ಟಾರ್ಟ್ ಮಲ್ತೆ. ಕರ್ಮ, ಕೋಡೆಲ್ಲ ವ್ಲಾಗ್ ಸ್ಟಾರ್ಟ್ ಮಲ್ದೆಜಿ. ಇನ್ನು ಕರೆಂಟ್ಲ ಇಜ್ಜಿ, ಗಜಿಲ್ ಬಿಜಿಲ್ ಆದ್ ಈದ್ ಪೊರ್ತಾಂಡ. So welcome back to my YouTube.
Hi guys, good morning, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತ ಮಸ್ತ್ ಸೌಖ್ಯ ಉಲ್ಲೆ. ಸೊ ಇನಿ ಮಾರ್ನಿಂಗ್ ಬೇಗ ಲಕ್ಕದು ಸೊ ದಿಕ್ಕೆಲಗು ಸೂಪಂಡ ಕಾಂಡೆ ಮೀಯರ ಪೋರ ಈಸಿ ಆಪುಂಡು. ಅಂಚನೆ ಬೇತಕ್ಲೆಗ್ಲ ಬೆಚ್ಚ ಇಪ್ಪುಂಡತ. ಅಂಚ ಅದು ಒಂತೆ ಸೂ ಕೋಡೆದ ಇತ್ತನ, ಅಂಚನೆ ಐಕೆ ಪಾಡ್ದು ಬುಡ್ನಿ. ನೆಕ್ಸ್ಟ್ ಮೀದ್ ಬತ್ತೆ. ಡೈಲಿ ಮೀದ್ ಇತ್ತೆ ಬೇಲೆ ಪೋವೊಂದುಲ್ಲೆ. ಸೊ ಅಂಚಾದ್ ಡೈಲಿ ಮೀದ್ ಮಾರಿಯಮ್ಮನ ದೇವಸ್ಥಾನ ಪಂಡ ಮಾರಿಗುಡಿತ ಬರಿಟ್ಟೆ ಎಂಕ್ ಬೇಲೆ ತಿಕ್ಕ್ದಿನಿ ಬೈಲೂರುಡು. ಅಂಚಾದ್ ಯಾನ್ ಡೈಲಿ ದೇವಸ್ಥಾನಗ್ ಪೋಡು ಪಂದ್ ಡಿಸೈಡ್ ಮಲ್ದೆ. ದೇವೆರ್ನ ಒಂಜಿ ಆಶೀರ್ವಾದ ಗೆತೊಂದು ಡೈಲಿ ಒಂಜಿ ಪೋಪುನ ಒಂಜಿ ಭಾಗ್ಯನೆ ಬೇತೆ. ಅವ್ಲ ದೇವೆರ್ ಎಂಕಲ್ನ ಎದುರುಡೆ ಇಪ್ಪುನಗ ಪೋವಂದೆ ಕುಲ್ಲರ ಆಪುಜತ. ಅಂಚಾದ್ ಕಾಂಡೆನೆ ಮಾರ್ನಿಂಗ್ ಲಕ್ಕುದು ದೇವೆರೆಗ್ ಪೂರ ದೀಪ ದೀದ್ ಮೀದ್ ತಿಂಡಿ ಮಾತ ರೆಡಿ ಮಲ್ತುದು ಕುಜಲ್ ಪರ್ಚುಗಂದ್ ಬಂದು ರೆಡಿ ಮಲ್ತೊಂದಿತ್ತೆ. ಏತ್ ಬೇಗ ಲಕ್ಕುಂಡಲ ಆತೆ ಟೈಮ್ ಮ್ಯಾನೇಜೇ ಆಪುಜಿ ಎಂಕಂತೂ ಈ ಬೇಲೆ ಪೋನಗ. ಇಜ್ಜಿಂದಾಂಡ ಆರಾಮ್ಸೆ ಪೋಪೆ. ಈ ಬೇಲೆ ಪನ್ನಗ ಒಂಜತ್ತ್ ಒಂಜಿ ಬೇಲೆ ಪೆಂಡಿಂಗ್ ಒರಿಯುಂಡೆ. ಅಂಚಾದ್ ರಪ ರಪ ಬೇಲೆ ಪೂರ ಮುಗಿಪಾದ್ ಮೂಲು ಬೇಲೆಗ್ ಪಂದ್ ಪಿದಡೊಂದುಲ್ಲೆ. ಅಂಚಾದ್ ಹೇರ್ ಸ್ಟೈಲ್ ದಿನಾಲ ಬೇತೆ ಬೇತೆ ಕಟ್ಟೊಡೊಂದು ಆಸೆ, ಆಂಡ ಟೈಮ್ ಯಾವುಜಿ. ಅಂಚನೆ ಬೊಕ್ಕ ಬೊಕ್ಕ ಬರ್ಚೊಂದೆ ಕುಲ್ಲುಂಡ ಎಂಕಲ ಉದಾಸೀನ ಆಪುಂಡು. ಅಂಚಾದ್
ಸ್ಟೈಲ್ ಕಟ್ರ ಪೋಪೆ ಮಾರೆ, ಉದಾಸೀನ ಆಪುಂಡು ಕರ್ಮ. ಎಂಕ ಕರೆಂಟ್ ಇಜ್ಜದೆ ಕಿರಿಕಿರಿ ಆಪುಂಡು. ಅಯ್ಯರಂಜಿ ನಾರ್ಮಲ್ ಐತೆ ಕಟ್. ನಮ್ಮನ್ ಏರ್ ತೂಪೇರ್, ನಮ್ಮನ್ ಏರ್ ತೂಪೇರ ತಪ್ಪು ಪದ್ಮರ್ಪೆಕ್ಲೆ ಏರ್ ಗೆನ್ಪೇರಪ್ಪು.
ಅತ್ ನಮಕಂಡ.
ನಮಕಂಡ
ಅತ್ತತ್ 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 ಕೇನ್ಲೆ ನಮಕಂಡ ಮದ್ಮೆ ಆತ್ ನಂದು ತಾಳಿ ಬೊಕ್ಕ ಒಂದು ಗೊತ್ತಾಪುಂಡು. ನಿಕ್ಲೆಗ್ ಎಂಚ ಗೊತ್ತಾಪುಂಡು?
ನಮ್ಮ ಕಾಂಡ ಪೊಣ್ಣೋಳು ತಿಕ್ಕೋ ಅವೇ ಬನ್ನಿ ಅಂದಲ್ಲ.
ಫಸ್ಟ್ ಸಮ ಉಂತಾರ ಕಲ್ಪು. ಆ ಗೊತ್ತಾಪುಣ್ಗೆ ಆ.
ನೆಕ್ಸ್ಟ್ ಟಿಫಿನ್ ರೆಡಿ ಇತ್ತಂಡು. ಇನಿ ಕಾಂಡೆದ ಟಿಫಿನ್ ಬತ್ತದು ಪಲಾವು. ಮಾರ್ನಿಂಗ್ ತಿಂಡಿಗ್ಲ ಅವ್ವೇ, ಅಂಚನೆ ಬುತ್ತಿಗ್ಲ ಅವ್ವೇ ಕೂಡ ರಡ್ಡ್ ರಡ್ಡ್ ಮಲ್ತೊಂದು ಕುಲ್ಲಾರ ಆಪುಜಿ. ಅಂಚನೆ ಪುರ್ಸೊತು ಇಪ್ಪುನಗ ನುಪ್ಪು ಸಾರು ಪೂರ ಮಲ್ಪುವೆ. ಆಂಡ ಕಾಂಡೆ ಪಲಾವು ಅಂಚ ಮಾತ ಇಪ್ಪುನಗ ದೋಸೆ ಪೂರ ಇತ್ತಂಡ ಅವೇನೆ ಕೊನಪೆ. ಅಂಚಾದ್ ಇನಿ ಪಲಾವ್ ಇತ್ತಂಡು, ಅಂಚಾದ್ ಪಲಾವೇ ಪಾಡೊಂದು ಪೋಕ ಪಂದ್ ಫಸ್ಟ್ಗ್ ತಿಂದು ಬೊಕ್ಕ ಟಿಫಿನ್ಗ್ಲ ರೆಡಿ ಮಲ್ತೊಂದಿತ್ತೆ. ಸೊ ಲೇಟ್ ಆಪುಂಡು, ಟೈಮ್ಲ ತಿಕ್ಕುಜಿ ತಿನ್ರೆಗ್ ಕಾಂಡೆ. ಪೂರ್ಜಂತ ಬೇಲೆ ಆನಗನೆ ಪೊರ್ತಾಪುಂಡು ಮಸ್ತ್. ದಾದ ಅಲ್ಪುನು ಟಿಫಿನ್ ಒಂಚೂರು ಜಾಸ್ತಿ ಪತ್ತೊ ಪೋಕ ಪಂದ್ ಜಾಸ್ತಿ ಪತ್ತೊಂದು ಪೋಪುನು. ಅಂಚನೆ ಐತೊಟ್ಟುಗು ಮೀನ್ದ ಸಾರ್ಲ ಇತ್ತುಂಡು ಕೋಡೆದ. ಇತ್ತೆ ಪೂರ ಚಳಿಕ್ ಬೇಗ ಹಾಳಾಪುಂಡತ ಮೀನ್ದ ಸಾರು ಪೂರ. ಅಂಚನೆ ಲಾಯ್ಕ್ ಮಲ್ತುದು ಬೆಚ್ಚ ಮಲ್ತ್ ದೀದಿತ್ತೆ, ಅವ್ವೇ ಸಾರು ಒಂತೆ ಲಾಯ್ಕ್ ಇತ್ತುಂಡು. ಪಲಾವ್ ಪಂಡ ಚಪ್ಪೆ ಚಪ್ಪೆ ಆಪುಂಡು. ಒಂಜಾಯ್ಕ್ ಮೊಸರು ಇಪ್ಪೊಡು, ಇಜ್ಜಿಂದಾಂಡ ದಾದಂಡ ಕೈಪ್ ಇಪ್ಪೊಡು. ಅಂಚಾದ್ ಇನಿ ಕೈಪ್ ಇತ್ತುಂಡು, ಅವೇನೆ ಪತೊಂದು ಪೋಕ ಪಂದ್ ಮೀನ್ದ ಸಾರು ಪಾಡೊಂದುಲ್ಲೆ. ನೆಕ್ಸ್ಟ್ ಟಿಫಿನ್ ಮಾತ ರೆಡಿ ಅಂಡ್ ಬ್ಯಾಗ್ಗೆ ಪಾಡ್ಕ ಪಂದ್ ಬ್ಯಾಗ್ಗೆ ಪಾಡೊಂದಿತ್ತೆ. ಆಲ್ರೆಡಿ ಲೇಟ್ ಆದಿತ್ತನ, ಅಂಚಾದ್ ಗಡಿ ಬಿಡಿ ಆಪುಂಡು, ಟೆನ್ಷನ್ ಆಪುಂಡು ತಡ ಆಂಡ. ಸೊ ಮುರಣಿಲ ಹುಷಾರಿತ್ತಿಜಾಂಡ್ ಎಂಕ್. ಸೊ ಅಂಚಾದ್ ಒಂಥರ ಈನನ ಒಂಥರ ಸುಸ್ತಾಯಿಲೆಕ. ಅಂಚಾದ್ ನಿಧಾನ ಮಲ್ಪುವೆ. ಆಂಡಲ ಕೆಲವರ ಗಡಿ ಬಿಡಿ ಆಪುಂಡು, ದಾದ ಮಲ್ಪುನು, ದಾಲ ಮಲ್ಪರ ಆಪುಜಿ, ಲೇಟ್ ಆಂಡ ಪಂದ್ ಪೋಡಿಗೆ ಆಪುಂಡು ಅಂಚಾದ್. ಸೊ ಬೊಕ್ಕ ನೀರು ಬಾಟ್ಲಿ ಪೂರ ಪತೊಂಬೆ. ನೀರು ಪರ್ಪುನಲ ಮಸ್ತ್ ಕಮ್ಮಿ ಆತುಂಡು. ಅಂಚಾದ್ ಎಂಕ್ ಮೊರಣಿ ಪೂರ ಸುಸ್ತಾದಿಪ್ಪುನಗ ಗ್ಲೂಕೋಸ್ ಉಂದು ಮಾತ ಪರೊಂದಿತ್ತೆ. ಐಕ್ ಇನಿ ತಂಪು ಬೀಜ ಉಂಡತ, ಕಾಮಕಸ್ತೂರಿ ಪನ್ಪೆರ್, ಅವೆನ್ಲ ಪಾಡ್ದ್ ಪತೊಂದು ಪೋಯೆ ಬೇಲೆಗ್.
ಈ ಕಡೆ ಲಾಗ್ ಸ್ಟಾರ್ಟ್ ಮಲ್ಪಲೆಕ ನಿಕ್ಲೆಗ್ ಆಲ್ರೆಡಿ ಕಡೆ ಪಂಡೆ, ಈನ ಮಲ್ಪುವೆ ಪೂರ ಶೇರ್ ಮಲ್ಪೆ ಲಾಗ್ಡ್ ಪಂದ್. ಸೊ ಯಾನ್ ಬೇಲೆದಲ್ಪ ಉಲ್ಲೆ. ಸೊ ಫ್ರಂಟ್ ಕ್ಯಾಮರಾಡ್ ಆತ್ ಕ್ಲಾರಿಟಿ ತೋಜ್ಜಿ, ಆಂಡ ಬ್ಯಾಕ್ ಕ್ಯಾಮರಾಡ್ ಲಾಯ್ಕ್ ತೋಜುಂಡು. ಆಂಡಲ ಲಾಗ್ಸ್ ಮಲ್ತೊಂದುಲ್ಲೆ. ದಾಯೆ ಪಂಡ ಕಾನ್ಸಂಟ್ರೇಷನ್ ಮಲ್ಪೊಡು. ಅಂಚೆ ಜನಕುಲು ಬತ್ತಂಡ ಗೊತ್ತಾಪುಜಿ ಲಾಗ್ ಮಲ್ತೊಂದು ಕುಲ್ಲುಂಡ. ಅಂಚನೆ ಸಿಸಿ ಕ್ಯಾಮರಾ ಉಂಡು ಅಂಚಾದ್. ಸೊ ಯಾನ್ ಓಲ್ ಬೇಲೆಗ್ ಬೈದೆ ಪಂಡ ಎಂಕಲ್ನ ಬೈಲೂರುಡೆ. ಬೈಲೂರುಡು ಸಂಭ್ರಮ ಪಂದ್ ಎಲೆಕ್ಟ್ರಾನಿಕ್ಸ್ ಬೊಕ್ಕ ಒಂದು ಹೋಮ್ ಮೇಕರ್ ಐಟಮ್ಸ್ ಪೂರಲ ಉಂಡು. ಸೊ A to Z ಪೂರ ಐಟಮ್ ಉಂಡು. ಮುಲ್ಪ ಬೈದೆ. ಸೊ ಸೇಲ್ಸ್, ಬಿಲ್ಲಿಂಗ್ಸ್ ಪೂರ ಪೂರ ಬೇಲೆ ಮನ್ಪರೆಗ್. ಸೊ ಯಾನ್ ಸೇರ್ದು ಇನಿಕ್ 4 ಡೇಸ್ ಆಂಡ್. ಸೊ ಒವ್ವೇ ರೀತಿಯ ಲಾಗ್ಸ್ ಯಾನ್ ಶೇರ್ ಮಲ್ಪರ ಪೋತಿಜಿ. ದಾಯೆ ಪಂಡ ಎಂಕ್ ಆ್ಯಕ್ಚುಲಿ ಏನಪ್ಪುಂಡು ಗೊತ್ತುಂಡ, ಯಾನ್ ಈನ ವಿಷಯನ ಶೇರ್ ಮಲ್ತುಂಡ ಅವೊಂಥರ ಎಂಕ್ ಕಣ್ಣು ಬೂರುಂಡು ಪನ್ಪೆರತ, ಅಂಚ ಆಪುಂಡು. ಮೊರಳಿ ಫಸ್ಟ್ ಬೇಲೆಗ್ ಸೇರಿಯೆ. ಅವು ಆತ ಆಸೆಡ್ ಎನ್ನ ಡ್ರೀಮ್ ಜಾಬ್ ಪಂದ್ ಸೇರ್ದು ಎನ್ನ ಕೈ ಬುಡ್ದೆ ಪೋಂಡವು. ಅಂಚಾದ್ ಎಂಕ್ ಈನಲ ಶೇರ್ ಮಲ್ಪರೆ ಎಂಕ್ ಪೋಡಿಗೆ ಆಪುಂಡು. ಬೊಕ್ಕ ಕೆಲವು ಜನ ಉಲ್ಲೆರ್, ಐಕೋಸ್ಕರನೇ ಕಾತೊಂದಿಪ್ಪುನಗಲು ಪೂರ ಕೆಲವು ಜನ ಉಪ್ಪುವೆರ್. ಐಕೋಸ್ಕರ ಯಾನ್ ಜಸ್ಟ್ ಇನ್ಫಾರ್ಮೇಷನ್, ಬೇಲೆ ಪೋವೊಂದುಲ್ಲೆ ಅಂದ್ ಆತೆ. ಬೊಕ್ಕ ದಾಲ ಶೇರ್ ಮಲ್ಪರ ಪೋಪುಜಿ. ದಾಯೆಗ್ ಪಂಡ ಜನಕುಲ ದೃಷ್ಟಿ ಜಾಸ್ತಿ ಆಪುಂಡು. ನಿಕುಲುಂದತ್, ಮಾತೆರ್ಲ ಒಂಜೇ ಲೆಕ್ಕ ಇಪ್ಪುಜೆರ್. ಕೆಲವು ಜನ ಸಪೋರ್ಟ್ ಮಲ್ಪುನಗುಲು ಉಲ್ಲೆರ್, ಅಂಚನೆ ಎಡ್ಡೆ ಆವಡ್ ಪಂದ್ ಆಶೀರ್ವಾದ ಮಲ್ಪುನಗುಲ್ಲ ಉಲ್ಲೆರ್. ಅಂಚಾದ್ ಕೆಲವು ಜನ ಉಪ್ಪುವೆರ್, ಕೆಲವು ಜನ ಉಪ್ಪುವೆರ್, ಉಲ್ಲೆರ್. ಅಂಚಾದ್ ಏನ ಮಲ್ತುಂಡಲ ಕಲ್ಲ್ ಪಾಡ್ನಕುಲು ಉಪ್ಪುವೆರ್. ಅಂಚಾದ್ ಯಾನ್ ಇನಿ ಬೇಲೆ ಬತ್ತೀನಿ. ಕಸ್ಟಮರ್ ಬತ್ತೆರ್ಡ ಬಂಗ ಆಪುಂಡು, ಅಂಚ ತೂವೊಂದುಲ್ಲೆ. ಇನಿ ಒಂತೆ ಗಿರಾಕಿ ಕಮ್ಮಿ ಉಂಡು. ಸೊ ಫ್ರೀ ಟೈಮ್ ಇಪ್ಪುನಗ ಇಂಚ ಕುಲ್ಲುನಗ ವ್ಲಾಗ್ಸ್ ಮಾತ ಅಪ್ಲೋಡ್ ಮಲ್ಪುವೆ. ಆಯ್ನಾತ್ ನಿಕ್ಲೆಗ್ ಈತ್ ದಿನ ಇತ್ತಿನನೇ ಎಡಿಟ್ ಮಲ್ತುದು ಪಾಡೊಂದಿತ್ತೆ ಯಾನ್. ನನ ದಾದಂದ್ ಗೊತ್ತಾವೊಂದಿಜ್ಜಿ ಅವಸ್ಥೆ. ಸೊ ಪೋಡಿಗೆ ಆಪುಂಡು ಎಂಕ್. ಇಂಚಿ ಲಾಗ್ಲ ಇಂಪಾರ್ಟೆಂಟ್. ಅಂಚನೆ ಲಾಗ್ ನಮ್ಮೊಂದು ಕುಲ್ಲಿಯರ್ಡ ಎನ್ನ ಫ್ಯೂಚರ್ಲ ತೂವೊಡತ. ಸೊ ಖಾಲಿ ಯೂಟ್ಯೂಬ್ದ ಪೇಮೆಂಟ್ ಬರಂದ ಎಂಕ್ 4-5 ಮಂತ್ಸ್ ಆಂಡ್. ಲಾಸ್ಟ್ ಆಗಸ್ಟ್ಗ್ ಜೂನ್ಗ್ ಏಪ ಬೈದಿನಿ. ಅಂಚಾದ್ ಈ ವ್ಯೂಸ್ ಇತ್ತೆ ಇತ್ತೆ ಎಡ್ಡೆ ಆವೊಂದುಂಡು. ದುಂಬು ಆತ್ ಇತ್ತಿಜತ, ಫುಲ್ ಡಲ್ ಆದಿತ್ತುಂಡು. ಅಂಚಾದ್ ವ್ಯೂಸ್ ಪೂರ ಕಮ್ಮಿ ಆದ್ ಡಲ್ ಆದ್ ದಾದನ ಡಾಲರೇ ಕಂಪ್ಲೀಟ್ ಆವೊಂದಿತ್ತಿಜಿ. ಅಂಚಾದ್ ಇತ್ತೆ ಮಲ್ಲೆಜ್ಜಿ, ಓಕೆ. ಅಂಚಾದ್ ಮಸ್ತ್ ಟೈಮ್ ಆಂಡ್, ಪೇಮೆಂಟ್ಲ ಆವಂದ್. ಎಂಕ್ ಮಸ್ತ್ ಬಂಗ ಆಪುಂಡು. ಬೊಕ್ಕ ಎಂಕ್ಲೆಗ್ ಈನಾಂಡಲ ಬೋಡುತ್ತಂಡ ಖರ್ಚಿಗ್ ಪೂರ ಮಾತೆರ್ಲ ಕೇನ್ರೆ ಆಪುಜತ. ಐಕೋಸ್ಕರ ಎನ್ನ ಖರ್ಚಿಗಾಂಡಲ ಆವಡ್ ಪಂದ್ ಯಾನ್ ಬತ್ತೀನಿ. ಸೊ ಇಂಚಿರ್ದ್ ಯೂಟ್ಯೂಬ್ ನಂಬೊಂದೆ ಕುಲ್ಲುಂಡ ಮಿನಿಮಮ್ ಪಂಡ 3 ತಿಂಗೊಲು 4 ತಿಂಗೊಲು ತಾಗುಂಡೆ ಪೇಮೆಂಟ್ ಆರೆಗ್. ಅಂಚಾದ್ ಅವು ಮಸ್ತ್ ಡಿಲೇ ಆಪುಂಡು. ಬೊಕ್ಕ ಲೈಫ್ಡ್ ಬೇಗ ಸೆಟ್ಲ್ ಆರಲ ಆಪುಜಿ, ಬೊಕ್ಕ ಲೈಫ್ಡ್ ಮೂವ್ ಆನ್ ಆವರಲ ಆಪುಜಿ. ಅಂಚಾದ್ ಯಾನ್ ಡಿಸೈಡ್ ಮಲ್ದಿನಿ. ಮೂಲೆ ಎಂಕಲ್ನ ಬೈಲೂರುಡು ಒಂಜಿ ಮಾರ್ನಿಂಗ್ ಟೈಮ್ ಬತ್ತದು 9 ಗಂಟೆ, ಬಯ್ಯಾಗ ಬತ್ತದು 6 ಗಂಟೆ ಮುಟ್ಟ ಉಂಡು. ಒರೊರ ಗಿರಾಕಿ ಇಜ್ಜಿಂಡ ಬೇಗ ಪೋಲಿ, 5:30ಗೆ ಬುಡ್ಪೇರು. ಸೊ ಆಂಡ ಯಾನ್ 6 ಓ ಕ್ಲಾಕಿಗೆ ಪೋಪಿನಿ. ಟೈಮಿಂಗ್ 6 ಓ ಕ್ಲಾಕೆ ಪನ್ಪಿನಿ ಅಂಚಾದ್. ಸೊ ನನಡ್ ಬೊಕ್ಕ ಇನಿ ಬೊಕ್ಕಲ ಬಂಗನೆ. ದಾಯೆ ಪಂಡ ಮಾಮಿಲ ಇಜ್ಜೆರ್. ಯಾನ್ ಬೇಲೆ ಪೋಪುನ ಪೊರ್ತುಗೆ ಮಾಮಿಲ ಇಜ್ಜಿ, ಬೇತೆ ಕಡೆ ಬೇಲೆ ಪೋವೊಂದುಲ್ಲೆರ್, ಎಂಕಲ್ನ ಊರುಗು ಪೋವೊಂದುಲ್ಲೆರ್ ಶಿರ್ಲಾಲ್ಗ್. ಸೊ ಅಂಚಾದ್ ಆರ್ 20 ಡೇಸ್ ಇಜ್ಜೆರ್. ಅಂಚಾದ್ ಪೂರ ಇಂಚಿ ಈ ಬೇಲೆಲ ತೂವೊಡು, ಇಲ್ಲದ ಬೇಲೆಲ ತೂವೊಡು, ಮ್ಯಾನೇಜ್ ಆವೊಡು. ಸೊ ಅಂಚಾದ್ ಕೋಡೆ ಲಾಗ್ ಮಲ್ಪರಂದು ಪೋಯೆ. ಕೋಡೆ ಲಾಗ್ ಮಲ್ಪರ ಆಯಿಜಿ. ದಾಯೆ ಪಂಡ ಎನ್ನ ಅವಸ್ಥೆ ಕೋಡೆ ಅಂಗಡಿಡೆ ಕೂತೊಂದು ಒಂಥರ ಮರ್ಕ ಮರ್ಕ ಒಂದಿತ್ತುಂಡು. ದಾದಂದ್ ಗೊತ್ತಿಜ್ಜಿ, ಫುಲ್ಲು ಬೆಗತ್ತುದು ಸುಸ್ತಾದ್ ಪೂರ ಅಂಚ ಇತ್ತುಂಡು ಕೋಡೆದ ಸಿಚುವೇಶನ್ ಎನ್ನ. ದಾದಂದ್ ಗೊತ್ತಿಜ್ಜಿ, ಸಡನ್ ಯಾನ್ ಕುಲ್ದಿತ್ತೆನ, ರೀಚಾರ್ಜ್ ಪೂರ ಮಲ್ಪರ ಉಂಡು. ಅಂಚಾದ್ ರೀಚಾರ್ಜ್ಗ್ ಬರೆಯೊಂದಿತ್ತೆ. ಬೊಕ್ಕ ಚೇಂಜ್ ಪೂರ ಪತಲಂದ್ ಪಂಡೆರ್ ಸರ್. ಪೂರ ಪೋದು ಬತ್ತೆ. ಆಂಡ ಕೈ ಕಾರ್ ಪೂರ ನಡ್ಗೊಂದಿತ್ತುಂಡು ಫುಲ್ಲು. ಯಾನ್ ಆತ್ ಬೇಲೆ ಮಂತುಂಡಲ ಎಂಕ್ ಚೂರ್ಲ ಬೆಗಾಪುಜಿ. ಆಂಡ ಕೋಡೆ ಫುಲ್ಲು ಬೆಗತೊಂದುಂಡು, ನೆಟೆ ಪೂರ ಬೆಗತೊಂದುಂಡು. ಅಂಚಾದ್ ಎಂಕ್ ಪೋಡಿಗೆ ಬೊಕ್ಕ ಯಾನ್ ಸರ್ಡ ಪಂಡೆ, ಆವೊಂದಿಜ್ಜಿ ಎಂಕ್ ಸುಸ್ತಾವೊಂದುಂಡು. ಬೊಕ್ಕ ಸರ್ ಪೋದು ಪಟ್ಟ ಗ್ಲೂಕೋಸ್ ಮಾತ ಕನದ್ ಬೊಕ್ಕ ಕೊರಿಯೆರ್. ಒಂತೆ ಕಮ್ಮಿ ಆಂಡ್. ಒಂಜಿ 10 ನಿಮಿಷ ಕುಲ್ಲಿಯೆ. ಕುಲ್ಲರ ಪಂಡೆರ್, ರೆಸ್ಟ್ ಮಲ್ಪರ ಪಂಡೆರ್. ಬೊಕ್ಕ ಒಂಜಿ 10 ನಿಮಿಷ ಕುಲ್ಲುದು ಬೊಕ್ಕ ಸರಿ ಆಂಡ್. ಅಂಚ ಕೋಡೆ ಮಾತ ವ್ಲಾಗ್ಸ್ ಅಪ್ಲೋಡ್ ಮಲ್ಪರೆಗೆ ಆಯ್ಜಿ. ಬೇಲೆ ಸೇರ್ದಿನಂದು ಎರೆಗ್ಲ ಪನ್ರಲ ಆತಿಜಿ. ಬೊಕ್ಕ ಯಾನ್ ಈ ಸರಿ ಬೇಲೆಗ್ ಸೇರ್ದಿನ ಪನ್ರ ಬಲ್ಲಿಂದು ಯಾನ್ ಎನ್ನುದಿತ್ತೆ ಆ್ಯಕ್ಚುಲಿ. ಅದು ದಾಯೆಗ್ ಪಂಡ ಪೂರ್ಜಂತ ಅವೇ ಬೇಲೆ ಪೋಪೆ ಬೇಲೆ ಪೋಪೆ ಅಂದ್ ಬಂದು ಈ ನಾನು ಬೇಲೆ ಸೇರಿ ಕೂಡಲೇ ಎಂಕ್ ಅವು ಬೇಲೆ ಕ್ಲಿಕ್ಕೇ ಆಪುಜಿ. ಪಂಡ ದಾದನ ವ್ಲಾಗ್ಸ್ ಅಪ್ಲೋಡ್ ಮಂತಿ ಬೊಕ್ಕ ದಾದನ ಏನ ಕೈ ಜಾರ್ದೆ ಪೋಪುಂಡು ಬೇಲೆ ಪೂರ. ಐಕೋಸ್ಕರ ಪನ್ರ ಬಲ್ಲಿ ಎನ್ನಿನಿ. ಆಂಡ ದಾದ ಮನ್ಪುನು? ಬೊಕ್ಕ ನಿಗಲ್ಲ ಕೇನ್ವರ್, ವೀಡಿಯೋಸ್ ದಾನೆ ಇಜ್ಜಿ ಇರ್ನ ವೀಡಿಯೋಸ್ ದಾನೆ ಇಜ್ಜಿ, ದಾಯೆಗ್ ಲೇಟ್ ಆದ್ ವೀಡಿಯೋಸ್ ಪಾಡೊಂದುಲ್ಲರಂದ್. ಇನಿ ಅತ್ತಂದಾಂಡ ಎಲ್ಲೆ ಕೇನುವರೆ, ಅಪಗ ಆನ್ಸರ್ ಮಲ್ಪೊಡೆ ಆಪುಂಡು. ಐಕೋಸ್ಕರ ಇನಿ ಆನ್ಸರ್ ಮಲ್ತಿನಿ ಯಾನ್. ಸೊ ಅಂಚಾದ್ ಉಂದೆನ್ ಈತವೇನೆ ಎಂಕ್ ಪನೊಡಿತ್ತಂಡ್. ಸೊ ನೆಕ್ಸ್ಟ್ ವ್ಲಾಗ್ ಈತವೇ ನಿಂಗೆ ಪನೊಡಿತ್ತಂಡ್. ಸೊ ಯಾನ್ ಬೊಕ್ಕ ನಿಗ್ಲಿಗ್ ಇಲ್ಲ ಪೋದು ತಿಕ್ವೆ. ಟಾಟಾ.